ಉಘೇ ವೀರಭೂಮಿಗೆ,
ಉಘೇ ವೀರಭೂಮಿಗೆ
ಉಘೇ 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 ಉಘೇ
ಉಘೇ ಉಘೇ ಉಘೇ ಉಘೇ
ಉಘೇ ವೀರಭೂಮಿಗೆ.
ಉಘೇ ವೀರಭೂಮಿಗೆ.
ಕಹಳೆ ಶ್ರುತಿಗೆ ರುದ್ರ ಕೃತಿಗೆ, ಸಮರ ರಂಗದಮರ ಸ್ಮೃತಿಗೆ,
ಕಹಳೆ ಶ್ರುತಿಗೆ ರುದ್ರ ಕೃತಿಗೆ, ಸಮರ ರಂಗಧಮರ ಸ್ಮೃತಿಗೆ
ಉಘೇ ವೀರಭೂಮಿಗೆ.
ಉಘೇ ವೀರಭೂಮಿಗೆ.
ಎತ್ತರೆತ್ತರೆತ್ತರಕ್ಕೆ ಏರಲೆಮ್ಮ ಬಾವುಟ,
ಎತ್ತರೆತ್ತರೆತ್ತರಕ್ಕೆ ಏರಲೆಮ್ಮ ಬಾವುಟ,
ಉತ್ತರುತ್ತರುತ್ತರಕ್ಕೆ ಬೆಳೆಯಲೆಮ್ಮ ಭೂಪಟ.
ಉತ್ತರುತ್ತರುತ್ತರಕ್ಕೆ ಬೆಳೆಯಲೆಮ್ಮ ಭೂಪಟ.
ಯೋಧ ವಸ್ತ್ರ ಹೆಗಲ ಶಸ್ತ್ರ ಧರಿಸಿ ಜನ್ಮ ಭೂಮಿಗೆ,
ಯೋಧ ವಸ್ತ್ರ ಹೆಗಲ ಶಸ್ತ್ರ ಧರಿಸಿ ಜನ್ಮ ಭೂಮಿಗೆ
ಉಘೇ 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 ಉಘೇ
ಉಘೇ ಉಘೇ ಉಘೇ ಉಘೇ
ಉಘೇ ವೀರಭೂಮಿಗೆ.
ಉಘೇ ವೀರಭೂಮಿಗೆ.
ಅಗ್ನಿವರ್ಷ ಶೌರ್ಯ ಸ್ಪರ್ಶ ತೈಲ ಶಕಟ ಸಾವಿರ,
ಅಗ್ನಿವರ್ಷ ಶೌರ್ಯ ಸ್ಪರ್ಶ ತೈಲ ಶಕಟ ಸಾವಿರ,
ಸಾಲು ಸಾಲು ಬೂಟು ಕಾಲು ನಡೆವ ಸೈನ್ಯ ಸಾಗರ,
ಸಾಲು ಸಾಲು ಬೂಟು ಕಾಲು ನಡೆವ ಸೈನ್ಯ ಸಾಗರ.
ಬಾಳಿನೆಲ್ಲ ರುಧಿರವೆಲ್ಲ ಕುದಿವ ದೃಶ್ಯ ಸೇಡಿಗೆ,
ಬಾಳಿನೆಲ್ಲ ರುಧಿರವೆಲ್ಲ ಕುದಿವ ದೃಶ್ಯ ಸೇಡಿಗೆ
ಉಘೇ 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 ಉಘೇ
ಉಘೇ ಉಘೇ ಉಘೇ ಉಘೇ
ಉಘೇ ವೀರಭೂಮಿಗೆ.
ಉಘೇ ವೀರಭೂಮಿಗೆ.
ಹೊರಟೆತಿದೊ ಅಜಿಂಕ್ಯ ಸೇನೆ ರಾಷ್ಟ್ರಕ್ಕಿದುವೆ ರಕ್ಷಣೆ,
ಹೊರಟಿತಿದೋ ಅಜಿಂಕ್ಯ ಸೇನೆ ರಾಷ್ಟ್ರಕ್ಕಿದುವೆ ರಕ್ಷಣೆ.
ರಣ ಪ್ರಯಾಣ ವಿಜಯ ಗಾನ್ ವಿಮಾನಯಾನ ಘರ್ಜನೆ,
ರಣ ಪ್ರಯಾಣ ವಿಜಯ ಗಾನ್ ವಿಮಾನಯಾನ ಗರ್ಜನೆ.
ತಾಯ ಭಕ್ತಿ ತೋಳ ಶಕ್ತಿ ಇದು ಸ್ವದೇಶದುಳಿವಿಗೆ,
ತಾಯ ಭಕ್ತಿ ತೋಳ ಶಕ್ತಿ ಇದು ಸ್ವದೇಶದುಳಿವಿಗೆ.
ಉಘೇ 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 ಉಘೇ
ಉಘೇ ಉಘೇ ಉಘೇ ಉಘೇ
ಉಘೇ ವೀರಭೂಮಿಗೆ.
ಉಘೇ ವೀರಭೂಮಿಗೆ.
ರಾಷ್ಟ್ರಯಜ್ಞದುರಿಯ ದಾಹ ತೀರಲೆಂದು ಇಂದಿಗೆ,
ರಾಷ್ಟ್ರಯಜ್ಞ ದುರಿಯ ದಾಹ ತೀರಲೆಂದು ಇಂದಿಗೆ,
ಶಸ್ತ್ರ ಪೂಜೆಯಾಗಲೆಂದು ವೈರಿ ಪ್ರಾಣದೊಂದಿಗೆ,
ಶಸ್ತ್ರ ಪೂಜೆಯಾಗಲೆಂದು ವೈರಿ ಪ್ರಾಣದೊಂದಿಗೆ,
ಕ್ಷಾತ್ರಭಾವ ಕೆರಳುತಿಹುದು ರಕ್ತದರ್ಘ್ಯಗಳಿಕೆಗೆ,
ಕ್ಷಾತ್ರಭಾವ ಕೆರಳುತಿಹುದು ರಕ್ತದರ್ಘ್ಯಗಳಿಕೆಗೆ.
ಉಘೇ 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 ಉಘೇ
ಉಘೇ ಉಘೇ ಉಘೇ ಉಘೇ
ಉಘೇ ವೀರಭೂಮಿಗೆ.
ಉಘೇ ವೀರಭೂಮಿಗೆ.
ಕಹಳೆ ಶ್ರುತಿಗೆ ರುದ್ರ ಕೃತಿಗೆ, ಸಮರ ರಂಗದಮರ ಸ್ಮೃತಿಗೆ,
ಕಹಳೆ ಶ್ರುತಿಗೆ ರುದ್ರ ಕೃತಿಗೆ, ಸಮರ ರಂಗಧಮರ ಶ್ರುತಿಗೆ,
ಉಘೇ ವೀರಭೂಮಿಗೆ
ಉಘೇ ವೀರಭೂಮಿಗೆ.
ಉಘೇ ವೀರಭೂಮಿಗೆ.
ಉಘೇ ವೀರಭೂಮಿಗೆ.